ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ
ಅವರೇ ಕಲ್ತಿರ್ತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ, ನಾಳೆ ಕೆಂಡ ಇದೆ. ಬೆಳಗ್ಗೆಯಿಂದ ಕ್ಲೀನಿಂಗ್ದೇ ಆಯಿತು. ಎಷ್ಟೇ ಕ್ಲೀನ್ ಮಾಡಿದ್ರು ಮುಗಿಯೋದೇ ಇಲ್ಲ. ಮುಂದೆ ಗುಡಿಸೋದು, ಹಿಂದೆ ಮನೆ ಹಿಂದೆ ಕ್ಲೀನ್ ಮಾಡೋದು, ಮನೆ ಮುಂದೆ ಕ್ಲೀನ್ ಮಾಡೋದು, ಅದರಲ್ಲೇ ತುಂಬ ಟೈಮ್ ಹೋಗುತ್ತೆ. ಮನೆಯೆಲ್ಲ ಪೂರ್ತಿ ತೊಳೆದು ಎಲ್ಲದೂ ಕೂಡ ಆಯಿತು. ನಾನು ಕೂಡ ಈಗ ಫ್ರೆಶ್ ಅಪ್ ಆಗಿ ಬಂದೆ. ಈಗ ಹಬ್ಬ ಮಾಡಬೇಕು. ಎಲ್ರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನಾನು ಇವಾಗ ಮನೆ ಒಳಗೆ ಎಷ್ಟು ಕ್ಲೀನ್ ಮಾಡೋದಕ್ಕೆ ಟೈಮ್ ತೊಗೊಳ್ತೀನಿ ಅಷ್ಟೇ ಇವಾಗ ಮನೆ ಆಚೆ ಕ್ಲೀನ್ ಮಾಡೋದಕ್ಕೂ ಕೂಡ ಟೈಮ್ ಆಗುತ್ತೆ. ಮನೆ ಹಿಂದೆ, ಮನೆ ಪಕ್ಕದಲ್ಲಿ, ಮನೆ ಮುಂದೆ ಇಷ್ಟು ಕ್ಲೀನ್ ಮಾಡಿ, ಸುತ್ತ ಮರಗಳೆಲ್ಲ ಇರೋದ್ರಿಂದ ಎಲೆಗಳೆಲ್ಲ ಉದುರುತ್ತಾನೆ ಇರುತ್ತೆ. ಹಾಗಾಗಿ ಅದನ್ನು ಕ್ಲೀನ್ ಮಾಡ್ತಾನೆ ಇರಬೇಕು. ನಿನ್ನೆ ಬೇರೆ ಮಳೆಗಾಳಿ ಬಂತಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಎಲೆ ಎಲ್ಲ ಉದುರಿತ್ತು. ಎಲ್ಲದನ್ನು ಕ್ಲೀನ್ ಮಾಡಿ ಇವಾಗ ಮನೆ ಒಳಗೆ ನೆಲ ಒರೆಸ್ತಾ ಇದ್ದೀನಿ. ನಂತರ ಫ್ರೆಶ್ ಅಪ್ ಆಗಿ ಬಂದು ಹಬ್ಬಕ್ಕೆ ಏನು ರೆಡಿ ಮಾಡ್ಕೊಳ್ಳೋದು. ಸಲ ಸಲ ತುಂಬ ಜನ ಬಂದಿರೋರು, ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿರೋರು. ಈ ಸಲ ನಾವು ಯಾರನ್ನೂ ಕೂಡ ಕರೆದಿಲ್ಲ. ಇವಾಗ ಏನು ತಿಂಗಳದ ಕಾರ್ಯ ಆಯ್ತಲ್ಲ, ಹಾಗಾಗಿ ಅವಾಗ ಕರೆದಿದ್ವಿ. ಇನ್ನು ತುಂಬ ದಿನ ಏನಾಗಿಲ್ಲ, ಹಾಗಾಗಿ ಯಾರನ್ನೂ ಕರೆಯೋದು ಬೇಡ ಅಂತ ಅಂದ್ಕೊಂಡು ಕರೆದಿರಲಿಲ್ಲ. ಆದರೆ ನಮ್ಮ ಇದೇ ಊರಲ್ಲಿ ಇನ್ನೂ ಎರಡು ರಿಲೇಟಿವ್ಸ್ ಮನೆ ಇದ್ದಾವೆ. ನಾವು ಕರೆದಿಲ್ಲ ಅಂದ್ರೂ ಅವ್ರು ಕರೀತಾರೆ. ಹಾಗಾಗಿ ಅವ್ರ ಮನೆಗೆ ಬಂದವರು ನಮ್ಮ ದೊಡ್ಡಮ್ಮ ಆಗಲಿ ನಮ್ಮ ಆಂಟಿ ಆಗಲಿ ಅವ್ರು ಬರ್ತಾರೆ. ನಮ್ಮ ಅಮ್ಮನ ಅಣ್ಣನ ಮನೆ ಒಂದಿದೆ, ನಮ್ಮ ಅಮ್ಮನ ತಮ್ಮನ ಮನೆ ಒಂದಿದೆ ಇದೇ ಊರಲ್ಲಿ. ಹಾಗಾಗಿ ನಾವು ಕರೆದಿಲ್ಲ ಅಂತಂದ್ರೂ ಅವ್ರು ಕರೀತಾರೆ, ಹಾಗಾಗಿ ಬರ್ತಾರೆ. ಫಸ್ಟು ನಾನಿವಾಗ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಪಾತ್ರೆ ತೊಳೆಯೋದೆಲ್ಲ ಇತ್ತು. ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ಮಾಡಿದ್ದೆ. ತಿಂಡಿ ತಿಂದು ಪಾತ್ರೆನೆಲ್ಲ ತೊಳೆದು ನಂತರ ನೆಲ ತೊಳೆದು ನಂತರ ಹಬ್ಬ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಮನೆಯೆಲ್ಲ ಪೂರ್ತಿಯಾಗಿ ಒಂದು ಸಲ ಕ್ಲೀನ್ ಮಾಡಿದೆ. ನನಗೆ ಒಂದು ಸಲ ನೆಲ ಒರೆಸಿದ್ರೆ ಕ್ಲೀನ್ ಆಯಿತು ಅಂತ ಅನಿಸೋದಿಲ್ಲ, ಸಮಾಧಾನ ಕೂಡ ಆಗೋದಿಲ್ಲ. ಹಾಗಾಗಿ ಎರಡೆರಡು ಸಲ ಎಲ್ಲದನ್ನು ನೀಟಾಗಿ ನೆಲ ಒರೆಸ್ಕೊಂಡು ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಫ್ರೆಶ್ ಅಪ್ ಆಗಿ ಬಂದು ಹಬ್ಬಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹೆಸರು ಬೇಳೆ ಪಾಯಸ ಮಾಡೋದಕ್ಕೆ ಅಂತ ಹೆಸರು ಬೇಳೆ ಎಣ್ ಇಲ್ಲಿ ನಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ. ಇವಾಗ ಹೆಸರು ಬೇಳೆ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಅದು ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನೀರು ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ. ಹಬ್ಬ ಮಾಡ್ತಿರೋದು ಮೆಣಸಿನ್ಕಾಯಿನ ಬೋಂಡ, ಹೆಸರು ಬೇಳೆ ಪಾಯಸ, ಕಡಲೆಬೇಳೆ ಕೋಸಂಬರಿ, ಚಿರೋಟಿ, ಅನ್ನ ಸಾರು ಸಿಂಪಲ್ಲಾಗೇ ಮಾಡ್ತಾಯಿದ್ದೀವಿ. ಹಾಗೆ ಇಲ್ಲಿ ಖಾರ ರುಬ್ಕೊ ಸಾರಿ ಪಾಯಸಕ್ಕೆ ರುಬ್ಕೊಳ್ಳೋದಕ್ಕೆ ಅಂತ ಗಸಗಸೆ, ಕಡಲೆ, ಹಾಗೆ ಹಸಿ ಕಾಯಿ ತುರಿ ಹಾಕಿದ್ದೀನಿ. ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋದು. ಈ ಕಡೆ ಪಾಯಸಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈ ಕಡೆ ಸಾಂಬಾರು ಮಾಡೋದಕ್ಕೆ ತೊಗರಿಬೇಳೆ, ಟೊಮೊಟೊ ಹಾಕಿ ಚೆನ್ನಾಗಿ ಬೇಯಿಸಿದ್ದೆ. ಅದನ್ನೀಗ ಒಂದು ಸೌಟಿನಷ್ಟು ತೊಗರಿಬೇಳೆ ಮತ್ತು ಟೊಮೊಟೊನ ರುಬ್ಬೋದಕ್ಕೆ ತೊಗೊಳ್ತಾ ಇದ್ದೀನಿ. ಖಾರದ ಪುಡಿ, ಧನಿಯಾದ ಪುಡಿ, ಗರಂ ಮಸಾಲ, ರಸಂ ಪೌಡರು, ಸ್ವಲ್ಪ ಹಸಿಕಾಯಿ ತುರಿ, ಈರುಳ್ಳಿ ಬೆಳ್ಳುಳ್ಳಿ ಅದಕ್ಕೆ ಹುರಿದು ಹಾಕ್ಕೊಂಡು ಅದನ್ನು ಕೂಡ ರುಬ್ಕೊಳ್ತೀನಿ. ಇವಾಗ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಂಡಿದ್ದೆ. ಒಗ್ಗರಣೆ ಎಲ್ಲ ರೆಡಿ ರೆಡಿಯಾಗಿ ಆದಮೇಲೆ ಅದಕ್ಕೆ ತೊಗರಿಬೇಳೆ ಟೊಮೊಟೊ ಬೇಯಿಸ್ಕೊಂಡಿದ್ವಲ್ಲ ಆ ರಸನ ಹಾಕ್ಕೊಳ್ತೀನಿ. ರುಬ್ಬಿಟ್ಟಿರುವಂತಹ ಮಸಾಲೆನ ಹಾಕಿ ಕುದಿಸ್ಕೊಳ್ಳೋದು. ಒಗ್ಗರಣೆ ಕೋಸಂಬರಿ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಬಾಣಲೆಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ, ಅದಕ್ಕೆ ಸಾಸಿವೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ನಂತರ ಫ್ರೈ ಆಗಿ ಆದಮೇಲೆ ಅದಕ್ಕೆ ಕಡಲೆಬೇಳೆ ಹಾಕಿ ಚೆಂದ ಫ್ರೈ ಮಾಡಬೇಕು. ಬೇಯೋವರೆಗೂ ಫ್ರೈ ಮಾಡಿ ಪೂರ್ತಿ ತಣ್ಣಗಾಗೋವರೆಗೂ ಬಿಟ್ಟು ಅದಕ್ಕೆ ನಂತರ ಹಸಿಕಾಯಿ ತುರಿ ಮತ್ತು ಸೌತೆಕಾಯಿಯನ್ನು ಸಣ್ಣದಾಗಿ ಪೀಸ್ ಮಾಡಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಒಗ್ಗರಣೆ ಕೋಸಂಬರಿ ರೆಡಿ ಆಗುತ್ತೆ. ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಈ ಕಡೆ ಪಾಯಸ ಕುದಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ರುಬ್ಕೊಳ್ಳೋದಕ್ಕೆ ಮಿಕ್ಸಿ ಜಾರಿಗೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಪಾಯಸ ರೆಡಿ ಆಗುತ್ತೆ. ಹಾಗೆ ಇದಕ್ಕೆ ಹಾಲು ಮತ್ತು ಶಾವಿಗೆನ ಹಾಕಿದ್ದೀನಿ. ಶಾವಿಗೆ ಚೆನ್ನಾಗಿ ಹುರಿದು ಹಾಕಿದ್ದೆ. ಗಸಗಸೆ ಎಲ್ಲ ರುಬ್ಬಿರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಈ ಕಡೆ ಸಾಂಬಾರಿಗೂ ಖಾರ ರುಬ್ಬಿ ಆಯಿತು. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನೂ ಒಂದು ಅರ್ಧ ಗಂಟೆ ಬೇಗನೆ ಅಡುಗೆ ಆಗೋದು ಅಂತ ಹೇಳ್ಬೋದಿತ್ತು. ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಖಾರ ರುಬ್ಬುವಂತಹ ಟೈಮಿಗೆ ಕರೆಕ್ಟಾಗಿ ಕರೆಂಟ್ ಹೋಗಿತ್ತು. ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡಿ ನಂತರ ಮಸಾಲೆ ಎಲ್ಲ ರುಬ್ಬಿದ್ದು. ಇವಾಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಟೇಸ್ಟ್ ಚೆನ್ನಾಗಿತ್ತು. ಹಾಗೆ ಈ ಕಡೆ ಮೆಣಸಿನ್ಕಾಯಿನ ಬೋಂಡ ಮಾಡ್ತಾಯಿದ್ದೀನಿ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಯಾವ ರೀತಿಯಾಗಿ ಮಿಕ್ಸ್ ಮಾಡಿದೆ ಅಂದರೆ ಹಿಟ್ಟು ಬ್ಯಾಟರ್ ರೆಡಿ ಮಾಡಿಕೊಂಡೆ ಅಂತ ಯಾವುದನ್ನು ಕೂಡ ತೋರಿಸಿಲ್ಲ. ಆ ಟೇಸ್ಟ್ ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿತ್ತು. ರೋಡ್ ಸೈಡಲ್ಲೆಲ್ಲ ಬೋಂಡ ಸಿಗುತ್ತಲ್ಲ ಆ ಥರ ಟೇಸ್ಟ್ ಬಂದಿತ್ತು. ಹಾಗೆ ನಾಳೆ ಕಡುಬು ಪಲ್ಯ ಮಾಡ್ತೀವಲ್ಲ, ಹಾಗಾಗಿ ಕರೆಂಟು ಬೇಗನೆ ಹೋಗುತ್ತೆ. ಅಂದರೆ ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಮಳೆ ಟೈಮ್ ಅಲ್ವಾ, ಒಂದು ನಾಲ್ಕು ಗಂಟೆ ಅಷ್ಟರಲ್ಲೆಲ್ಲ ರುಬ್ಬಿಡಬೇಕು. ನಾಳೆ ದೇವಸ್ಥಾನದ ಹತ್ರನೇ ತಿಂಡಿ ಮತ್ತು ಊಟ ಎರಡೂ ಕೂಡ ಇರುತ್ತೆ. ಆದರೂ ಸ್ವಲ್ಪ ಮನೇಲಿ ಮಾಡ್ತೀವಿ. ಟೊಮೊಟೊ ಬಾತು, ಪಲಾವ್ ಆ ಥರ ಮಾಡಿರ್ತಾರೆ, ನಮಗೆ ಇಷ್ಟ ಆಗುತ್ತೆ. ಮಕ್ಳಿಗೆ ಏನಾದ್ರೂ ಅದು ಇಷ್ಟ ಆಗಲಿಲ್ಲ ಅಥವಾ ಮಸಾಲೆ ಜಾಸ್ತಿ ಅನಿಸಿದರೆ ಅಥವಾ ಖಾರ ಜಾಸ್ತಿ ಅಂತ ಅಂತ ಅನಿಸಿದರೆ ಅವ್ರು ತಿನ್ನೋದಿಲ್ಲ. ಹಾಗೆ ಲೇಟಾಗಿ ಯಾರಾದ್ರೂ ಬಂದರೆ ಅವ್ರಿಗೆ ತಿಂಡಿ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ತಿಂಡಿ ಕೂಡ ರೆಡಿ ಮಾಡಿಟ್ಟಿರ್ತೀವಿ. ಮನೇಲಿ ಅಡುಗೆ ಎಲ್ಲ ರೆಡಿ ಆಯಿತು. ಮನೇಲಿ ಪೂಜೆ ಮಾಡಿ ನೈವೇದ್ಯಕ್ಕಿಟ್ಟು ಎಲ್ಲದೂ ಕೂಡ ಆಯಿತು. ನಂತರ ದೇವಸ್ಥಾನಕ್ಕೆ ತೊಗೊಂಡು ಹೋಗ್ತಾರೆ. ರಾತ್ರಿ ಎಲ್ಲ ಡಿ ಜೆ ಎಲ್ಲ ಕರೆಸಿರ್ತಾರೆ. ಹಾಗೆ ದೇವ್ರ ಉತ್ಸವ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಒಡವೆ ಎಲ್ಲ ಧರಿಸಿ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡ್ತಾರೆ. ಲೈಟಿಂಗ್ಸ್ ಎಲ್ಲ ಆಚೆಲಿ ದೇವಸ್ಥಾನ ಸುತ್ತ ಬಿಟ್ಟಿರ್ತಾರೆ. ಬೆಳಗಿನ ಟೈಮ್ ನೋಡೋದಕ್ಕಿಂತ ಸಂಜೆ ಟೈಮ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಬೆಳ್ಳಿ ರಥದಲ್ಲಿ ಆ ಉತ್ಸವ ಮಾಡ್ತಾರೆ. ಹಾಗೆ ನೆಕ್ಸ್ಟು ಡೇ ಕೆಂಡ ಮಾಡೋದಕ್ಕೆ ಕೆಂಡ ಮಾಡ್ತಾರೆ. ಇದು ನೆಕ್ಸ್ಟ್ ಡೇ ವಿಡಿಯೋ ಇದು. ಅದನ್ನು ನೆಕ್ಸ್ಟ್ ಡೇ ಏನಾಯಿತು ಅಂತ ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆದರೆ ಜಾಸ್ತಿ ಕೆಂಡ ತುಣಿಯೋದು ಅಥವಾ ಈ ರೀತಿ ಪೂಜೆದೇ ಹಾಕಿದರೆ ಬೋರ್ ಆಗಬಹುದು ಅಂತ ಅಂದ್ಕೊಂಡು ಇದನ್ನು ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಉಳಿದಿರೋದನ್ನು.
ಕೆಂಡ ಯಾವ ರೀತಿ ತುಣಿತಾರೆ ಅಂತ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಜೊತೆಗೆ ಇಲ್ಲಿ ಇದೇ ರೀತಿಯಾಗಿ ಪ್ರತಿ ಸಲನೂ ಇವರೇ ಪೂಜೆ ಮಾಡೋದು. ನಾನು ವಿಡಿಯೋ ಇಲ್ಲಿ ಸ್ಲೋ ಮಾಡಿಲ್ಲ, ಇಷ್ಟೇ ಸ್ಲೋ ಆಗಿ ಅವರು ಈ ರೀತಿಯಾಗಿ ಮಾಡೋದು. ತುಂಬ ಶಾಸ್ತ್ರಗಳಿರುತ್ತೆ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲದೆ ಮಾತಾಡಬಾರ್ದು. ಸಂಪೂರ್ಣವಾಗಿ ನನಗೂ ಕೂಡ ಗೊತ್ತಿಲ್ಲ ಯಾಕೆ ಈ ರೀತಿ ಮಾಡಬೇಕು, ಯಾಕೆ ಮಾಡ್ತಾರೆ ಅಂತ. ಕೆಲವೊಂದನ್ನು ತಿಳ್ಕೊಂಡಿದ್ದೀನಿ. ಅದನ್ನು ಹೇಳಿದರೆ ಇವರು ಕೆಲವರಿಗೆ ಅದು ನಂಬಿಕೆ ಬರುತ್ತೆ, ಕೆಲವರು ನಂಬೋದಿಲ್ಲ. ಹಾಗಾಗಿ ಯಾವುದ್ರ ಬಗ್ಗೆನೂ ಅಷ್ಟು ಮಾತಾಡಿಲ್ಲ. ಆ ಕೆಂಡ ತುಳಿಯೋದಕ್ಕಿಂತ ಮುಂಚೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೆ. ಫಸ್ಟು ಕಳ್ಸೋದ್ ಕೈಲಿ ಅಂದರೆ ಕಳಸ ಒತ್ತಿರ್ತಾರಲ್ಲ ಹುಡುಗಿ, ಅವ್ರ ಕೈಲಿ ಕಳಸ ಕೆಂಡ ತುಣಿಸ್ತಾರೆ. ನಂತರ ದೇವರು ಈ ರೀತಿಯಾಗಿ ತುಣಿದಾದ್ಮೇಲೆ ನಂತರ ಎಲ್ಲರೂ ಕೂಡ ಹೋಗಿ ತುಣಿತಾರೆ. ನಾನು ಚಿಕ್ಕೋಳಿದ್ದಾಗ ನಾನು ಕೂಡ ಕೆಂಡ ತುಣಿತಾ ಇದ್ದೆ, ನನಗೂ ತುಂಬ ಇಷ್ಟ ಆಗೋದು. ಅಂದರೆ ತುಂಬ ಆಸೆಯಿಂದ ಹೋಗ್ತಾ ಇದ್ದೆ. ದೊಡ್ಡೋಳಾದ್ಮೇಲೆ ಅದೇನೋ ಗೊತ್ತಿಲ್ಲ, ಭಯ ಶುರುವಾಯಿತು. ಕೆಂಡ ತುಳಿಯೋದು ಬಿಟ್ಟು ತುಂಬಾ ವರ್ಷಗಳಾಯಿತು. ದೂರದಲ್ಲಿದ್ದಾಗ ತುಣಿಬೇಕು ಅಂತ ಅನಿಸುತ್ತೆ, ಆದರೆ ಪಕ್ಕಕ್ಕೆ ಹೋದ ತಕ್ಷಣ ಭಯ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಹೋಗೋದು ಇಲ್ಲ. ಹಾಗೆ ದೇವಸ್ಥಾನದ ಹತ್ರನೇ ಅವತ್ತು ಹೇಳಿದೆ ನಾನು ತಿಂಡಿ ಎಲ್ಲ ಇರುತ್ತೆ ಅಂತ. ಹಾಗೆ ಇಷ್ಟೆಲ್ಲ ಪೂಜೆ ಇರುತ್ತೆ, ಯಾವ ರೀತಿಯಾಗಿ ಕೆಂಡ ತುಳಿತಾರೆ ಅಂತೆಲ್ಲ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ತುಂಬ ಲೆಂತಿ ಆಯಿತು. ಇದೇ ಪೂಜೆ ಆಗಿರ್ಬೋದು, ಕೆಂಡ ಯಾವ ರೀತಿ ತುಳಿತಾರೋ ಆಗಿರ್ಬೋದು, ಅದನ್ನು ಒಂದೇ ವಿಡಿಯೋದಲ್ಲಿ ಹಾಕಿದರೆ ನಿಮಗೂ ಬೋರ್ ಆಗಬಹುದು ಅಂತ ಈ ರೀತಿಯಾಗಿ ಮಾಡಿದ್ದೀನಿ. ಹಾಗೆ ಇವತ್ತು ಹಬ್ಬದ ದಿನ ಜಾಸ್ತಿ ವಿಡಿಯೋ ಕೂಡ ಮಾಡೋದಕ್ಕಾಗಿರಲಿಲ್ಲ.
ನಾನು ಲಹರಿಗಿಂತ ಹಿಂಗೆ ಲೂಸ್ ಆತು ಅಂತ ಬಿಚ್ಚಾಕಿ
ಅದೇ ಕೇಳಿ
ಯಾಕೆ ಬಿಟ್ಟಿದೆ? ಲೂಸ್ ಆಯ್ತು. ಮಾಡ್ಸಿ ಹೂ ತಂದ್ಲು ಸೀರೆ ಕೊಟ್ಟಿ ಎಲ್ಲ ಬಂದ ಬರ್ರಿ ಮನೆಗೆ.
ಬಳೆ ನೋಡಿ, ಬಳೆ ನೋಡಿರ?
ಬಳೆ ಬಳೆ
ಬಳೆ
ಅವ್ವ, ನೆನ್ನೆ ಹಳೆ ಬೀದಿಗೆ ಹೋಯ್ತಾ ಇಲ್ಲೋಡು, ಏನು ಕೇಳಂಗಿಲ್ಲ ಕಯ್ಯಪ್ಪ.
ಬಳೆಯ
ಒಂದ್ ಚಾಕ್ಲೇಟ್ ಗೀಕ್ಲೇಟ್ ಏನಿಲ್ಲ. ಫಸ್ಟ್ ಕೊಡ್ತಾ ಬಂದ ಫಸ್ಟ್ ಎಲ್ಲೇ ಬರ್ಬಿಟ್ಟಿರಿ, ಫಸ್ಟ್ ಬಳೆ ಕೊಡಿಸ್ರಿ ಆಮೇಲೆ.
ಬರೀ ಬಳೆ. ನೆನ್ನೆ ಹಳೆ ಬಿಡು, ಸೀರೆ ಹೂವೆಲ್ಲ ತರ್ಕೋಯ್ತು ಲಹರಿ ಆಯ್ತು. ಇಲ್ಲೋಡ ಬಳೆ ಸೂಪರ್ ಇದಾವೆ.
ಇಲ್ಲೋಡು, ಇದು ಮುಟ್ಟಂಗಿಲ್ಲ.
ಅಕ್ಕಂಗ್ ಕೊಡವ,
ಇಲ್ಲೋ, ಇದು ನೋಡು, ಗಳ ಗಳ ಅಂತ ಇಲ್ಲ. ಇದು ಗಳ ಗಳ ಅಂತ ಇಲ್ಲ. ಅಂದ್ರೆ ಅಕ್ಕಲೆ ತೋರ್ಸು.
ಇಲ್ಲಿ ಇಲ್ಲಿ ಅಕ್ಕಂಗ್ ಕೊಡವ, ಕೊಡವ ಅಕ್ಕಂಗೆ ಕೊಡವ.
ಈ ತರ
ಇಲ್ಲಿ ಬಿಚ್ಕೊಡು, ಅಕ್ಕಂಗ್ ಬಿಚ್ಕೊಡು, ಬಳೆ ಬಿಚ್ಕೊಡು. ನಾನ್ ಗೊತ್ತಿಲ್ಲ ಅಂತ ನೀನ್ ನಗಾಡಕ್ಲಿವಲ್ಲ.
ಅವಾಗ ಹೆಂಗಿದ್ದೆ? ಏ ಮತ್ತೆ ಐದುವರೆಲಿ ಎದ್ದೇಳು, ನಿದ್ದೆ ಬಂದವೆ, ಮಕ್ಕಳಂಗಿಲ್ಲ, ಇಲ್ಲಿ ಜನ ಇದಾರಲ್ಲ. ನಿದ್ದೇನಿದೆ, ಅದಕ್ಕೆ ಸಪ್ಪಗ ಹಿಂದೆ ಐದುವರೆಲಿ ಮುಂಚೆನೆ ಎದ್ಲಂತೆ.
ಅಲ್ಲಾಡಕಲ್ವಲ್ಲ ಇವು? ಅಲ್ಲಾಡ್ತಾ ಇಲ್ವಾ?
ಆಯ್ತು, ಇಲ್ಲಿ ನಾನ್
ಬಳೆ ಅಲ್ಲಿ ಅಂಗಡಿಲಿ ಹಾಕಿದೆ, ಅಳ್ಳಾಡ್ತಾ ಇಲ್ಲ, ಇದು ಅಳ್ಳಾಡ್ತಾ ಇಲ್ಲ.
ಅಲ್ಲಾಡ್ತಾ ಇಲ್ವಾ ಅಂತ ಬಳೆ. ಆಮೇಲೆ
ಇದು ನೋಡಲ್ಲ, ಮುಚ್ಕೊಡ್ಕಂತ ಅದು. ಅವ ಹೆಂಗ ಕೊಡ್ಬೇಡ ಬಳೆಗೆ.
ಕೈ ಮುಗಿಡ್ರು ಅಂದ್ರು. ಕೈ ಮುಗಿಯವ, ಕೈ ಮುಗಿಯವ, ಕೈ ಮುಗಿಯವ.
ಕೈ ಮುಗಿ ಇವತ್ತು ಯಾಕ ಜಿಜ್ಜಿಗೂ ಕೈ ಮುಗಿಲಿಲ್ಲ, ಅಡ್ ಬೀಳ್ಲಿಲ್ಲ, ಏನು ಮಾಡ್ಲಿಲ್ಲ ಯಾಕ?
ಅವ ಅಡ್ಡಿಲ್ವೇನವ?
ಯಾ ಕ್ಲಾಸ್ ಇಟ್ಕೊಂಡಿಯಾ?
ಯಾಕಪ್ಪ ಸಪ್ಪಗಿದ್ಯಾಕವ?
ನಗಾಡಲ್ವಾ ನೋಡ. ಫೋನು
ಏನಮ್ಮ ಐದುವರೆಗೆ ಎದ್ದು ಕವ್ಯಾ?
ಎಷ್ಟೊತ್ತಿಲ್ಲ ಕಣಮ್ಮ, ಜಿಜ್ಜಿ ತಕೋಯ್ತೆ.
ಅಲ್ಲಿ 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 ನೋಡು ನೋಡು.
ಮತ್ತೆ ಅಲ್ಲಿ ಇಳ್ಸಿ ಆಗ ಸಿಮೆಂಟ್ ಇಟ್ಕೆ ಮೇಲೆ ಕೂರ್ತಿದ್ವಾ, ಅದಕ್ಕೆ ಸಿಟ್ ಬಂದು ಯಾತಕ್ಕೂ ಹೋಗ್ತಾ ಇರಲ್ಲ ಅಲ್ಲಿ.
ಬೆಳೆ ಬೆಳೆ
ಲಾರಿ.
ಪ್ಯಾಟರ್ನ್ ಬಳೆ ಅಲರ್ಜಿ ಹಂಗಾಗ್ತಲ್ಲ.
ಇವೇನು ಆಗಲ್ಲ.
ಏನು
ಈ ತರದವ ಹಾಕಿ ಅಲರ್ಜಿ ಹಂಗ ಆಯ್ತಾ?
ಏನವ
ಇದೇ ಬೇಕು, ಇದೇ ಬೇಕು.
ಅಲ್ಲ, ಇವ್ ನಾನು ಬೇಡ ಅಂತ ಕಲರ್ ಅದನ್ನ ತೆಗ್ದಿಟ್ಟಿನಿ.
ಕಾವ್ಯ
ಸುಣ್ಣಮ್ ಎಲ್ಲಾರು ನೆತ್ತಾಕಿದ್ದೆ.
ಅಟ್ರ ಚೆನ್ನಾಗ್ ಕಾಣಿಸ್ತಾ ಇದಾವೆ.
ಪೂರ್ವ, ನಮ್ಮ ಮಗಿಗೆ ಅಲರ್ಜಿ ಹೆಂಗಾಯ್ತು ಅದಕ್ಕೆ ಹಾಕಂಗಿಲ್ಲ ಕಣ್ ಬಿಡ್ಕೊಂಡು.
ಏ, ಬಳೆ ಇಲ್ಲ, ಇದೇನ್ ಫುಲ್ಲು ಇಲ್ಲ, ಚೆನ್ನಾಗ್ ಕಾಣಿಸ್ತಾ ಚೆನ್ನಾಗ್ ಕಾಣ್ತೈತೆ ತಗ ಹೊಸವು.
ನಾನ್ ತೆಗ್ದಿಟ್ಟಿನಿ, ಎನ್ ಎಸ್ ಬೇಡ ಸಿಕ್ಕಿದ್ವಲ್ಲ ಅವನ್ನೆಲ್ಲ ಹಾಕಿದ್ದೆ.
ನಾವು ನೆನ್ನೆ ಸರಿ ಸಿಂಪಲ್ ಅದ ಕೊಡ್ಸಿಲ್ಲ ನೀವು ಪಾಠ ತಡಿಲಾರ್ದೆಯ.
ಈ ತರ ಇದೇ ಬೇಕು ನಂಗೆ. ಈ ತರದ ಗಾಜುನು ಬೇಕು, ಇಲ್ಲ ಮೆಟಲ್ ಬೇಕು.
ವಾ
ಅಲ್ಲಿ
ಇಷ್ಟುದ್ದನು ನೋಡ್ತಾ ಇದ್ದೀನಿ.
ಎದ್ರಿಗೆ ನಿಂತ್ಕೊಳಂಗಿಲ್ಲ ಕಣಮ್ಮ, ಕೌನ್ಸಿಲರ್ ಮತ್ತೆ ಎದ್ರಿಗೆ ನಿಂತ್ಕೊಳಂಗಿಲ್ಲ.
ಎದ್ರೆ ನಿಂತ್ಕೊಳಂಗಿಲ್ಲ.
ನೋಡವ ಜಿಜಮ್ಮ ಜಿಜಮ್ಮ ಕೈ ಮುಗಿಯವ.
ನೋಡ್ತಾರೆ ಹೊಡ್ಬೇಕು ನಾವು.
ನಮಸ್ಕಾರ ಮಾಡ ಜಿಜಮ್ಮ. ಇದ್ ಬಂದವ ನಮಸ್ಕಾರ. ಏ ಕಾವ್ಯ, ದೇವ್ರಿಗೆ ನಮಸ್ಕಾರ ಮಾಡಿದ್ರೆ ಕಾವ್ಯ ಇಲ್ಲಿ ನೋಡು, ನಮಸ್ಕಾರ ಮಾಡಿರ್ತೇ ದೇವ್ರಿಗೆ.
ಅದೇ ಇದು ಬೇಕಿತ್ತಲ್ಲ ಅದು ನಾವು.
ಜಿಜಿ ನಮಸ್ಕಾರ ಮಾಡು.
ಮಾಡ.
ಮಾಡೋ ಒಂದೊಂದ್ಸತಿ ಜಿಜಿ ಅಡಿಸುತ್ತೆ ಬೇಗ ಒಂದೇ.
ಮಾಡ್ದು. ಮಾಡ ದೇವ್ರಿಗೆ ಮಾಡು. ಅಲ್ಲಿ ನೋಡು ಅಲ್ಲಿ.
ಇಲ್ಲ.
ಬಿಡು, ಕೈ ನೋಯ್ತವೆ.
ಈ ಕಡೆ
ಸ್ವಲ್ಪ ಹೊತ್ ಬಿಡಮ್ಮ.
ಏನ್ ಮಾಡ್ತಿದಾರವ?
ನಿಂತ್ಕೊಳ್ಳವ, ನಿಂತ್ಕೊಳ್ಳವ, ನಿಂತ್ಕೊಂಡು ಕಾಣಲ್ಲ.
ಹಾ.
ಅಲ್ಲಿ ಎಲ್ರು ನಿಂತ್ಕೊಳಕ್ಕೆಲ್ಲ.
ಕಾವ್ಯ ಕಲ್ನ ಕೊಡ್ತಾನಂತೆ. ಈ ಕಲ್ ಈ ಕಲ್ನಾಗೆ.
ಎಲ್ಲಿ ಕುತ್ಕಂತೀಯವ? ಯಾವ ಎಲ್ಲಿ ಕುತ್ಕೊಂತೀಯ ನೀನು? ಇಲ್ಲಿ ಈ ಕಲ್ಮೆ ಕೊಡ್ಸು ನನ್ನ ಅಂತ. ಅಲ್ಲಿ ಸಿಮೆಂಟ್ ಇಟ್ಕೆ ಮೇಲೆ ಕೂತಿತ್ತಲ್ಲ ಅದಕ್ಕೆ.
ಕಾವ್ಯ ಈ ಸಲ ಇಲ್ಲ ಇದು ಮಾಡ್ತಿದಾರ.
ಮೂರ್ತಿ ಎಲ್ಲ
ಆ ಬೈತಾವ, ಅದೇ ಕೊಡ್ತೀನಿ.
ಮಳೆ ಬರುತ್ತಲ್ಲ.
ಹೂ ಬರ್ತಿದ್ದಲ್ಲ ಕಲ್ಪಾರ್ದು ಹೂವ ಹೋಯ್ತಾರ.
ಹೂ ಇರ್ಕೊಂಡು ಹ್ಞೂ.
ಹೂ ಕೊಯ್ತಿರ್ತಾರೆ, ಹೂ ಪಕ್ಕ ಕೊಡ್ತೀವಿ ನಾವು.
ಇದೇ ಫಸ್ಟ್ ಒಳಗ್ ಮಾಡಿರೋದು.
ಅಮ್ಮ ಅನ್ನ ಹಾಕ್ತಿದ್ದಾರೆ ಈ ಕಡೆ.
ಅನ್ನ
ಬೈತೀನಿ ಈಗ.
ಬರ್ತೀನಿ ಚಿನ್ನಿ.
ಯಾ ತಾಳ.
ಐ.
ಈ ಕಡೆಗ್ ಬಾ.
ಈ ಮಾತ್ರ ನುಂಗಿಲ್ಲ ನಂಗೆ ಗೊತ್ತು. ಹೇಳಿದ್ರೆ ಕಲಕೈ ಆಗ್ಬೇಕಲ್ಲ
ಇಲ್ಲ, ಗಾಡಿ ಕರ್ಕೊಂಡು ಹೋಗ್.
ಇವಾಗ ನೋಡ್ಬೋದು ನೀವು ಅನ್ನ ಹಾಕ್ತಾಯಿದ್ದೀವಿ ಅಂತ ಅದನ್ನು ಮಾಡ್ತಾರೆ. ತುಂಬಾ ಶಾಸ್ತ್ರಗಳಿರುತ್ತೆ. ಹಾಗೆ ನಮ್ಮದಿಲ್ಲಿ ಪಕ್ಕದಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ನಾವು ವೀಡಿಯೋದಲ್ಲಿ ನಮ್ಮ ವಾಯ್ಸೇ ಜೋರಾಗಿ ಕೇಳಿಸ್ತಾ ಇದೆ. ಆ ಜೊತೆಗೆ ನಾನು ಅದಕ್ಕೆ ವಾಯ್ಸ್ ಓವರ್ ಕೊಡಲಿಲ್ಲ. ಅದು ಟಮಟೆ ಸೌಂಡ್ ಆಗಿರ್ಬೋದು, ಬಡಿತಾರ ಸೌಂಡ್ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದನ್ನೇ ಹಾಕ್ದೆ. ಅದಕ್ಕೆ ಮತ್ತೆ ನಾನು ಸಪ್ರೇಟಾಗಿ ಒಂದು ವಾಯ್ಸ್ ಓವರ್ ಕೊಟ್ಟಿಲ್ಲ. ಈ ರೀತಿಯಾಗಿ ಕೆಂಡ ತುಳಿಯೋದಕ್ಕಿಂತ ಮುಂಚೆ ಮಾ ಇಷ್ಟೆಲ್ಲ ಮಾಡ್ತಾರೆ. ತುಂಬ ಹತ್ರದಿಂದ ನೋಡಿದರೆ ಗೊತ್ತಿರುತ್ತೆ. ಹಳ್ಳಿ ಕಡೆ ಇರೋರಿಗಂತೂ ಇದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಪ್ರತಿ ಸಲನೂ ಕೆಂಡಾದಾಗೆಲ್ಲ ನೋಡ್ತಾರೆ. ಸಿಟಿಲಿದ್ದವ್ರು ಇದನ್ನೆಲ್ಲ ಮಿಸ್ ಮಾಡ್ಕೊಳ್ತಾರೆ ಅಂತ ಅಂದ್ಕೊಳ್ತೀನಿ. ನಾಳೆ ನಮ್ಮೂರಲ್ಲಿ ಪುರ ಇದೆ, ಹಬ್ಬದ ಪ್ರಿಪ್ರೇಷನ್ ಅಂತ ನಾಲ್ಕೈದು ದಿನ ಎಲ್ಲ ಕ್ಲೀನ್ ಮಾಡಿದ್ದಾಗಿತ್ತು. ಹಬ್ಬ ಹಬ್ಬ ಅಂತ ಹೇಳಿ ಕೊನೆಗೂ ಹಬ್ಬ ಆಯಿತು. ನಾಳೆ ಒಂದು ವಿಡಿಯೋ ಬರುತ್ತೆ ಇದ್ರದ್ದೇ, ಕೆಂಡ ಯಾವ ರೀತಿಯಾಗಿ ಆಯಿತು, ಕೆಂಡ ಯಾವ ರೀತಿಯಾಗಿ ತುಳಿದ್ರು ಅದನ್ನೆಲ್ಲ ವಿಡಿಯೋ ಮಾಡಿದ್ದಾರೆ. ಅದನ್ನು ನಾಳೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ಚಿಕ್ಕ ಮಕ್ಕಳನ್ನ ಈ ರೀತಿಯಾಗಿ ಕಳಸ ಹೊರಿಸ್ತಾರೆ. ಕೆಲವರು ಚೆನ್ನಾಗಿ ತುಣಿತಾರೆ, ಕೆಲವ್ರಿಗೆ ಸಿಕ್ಕಾಪಟ್ಟೆ ಭಯ ಇರುತ್ತೆ. ದೊಡ್ಡವರೇ ಭಯ ಪಡ್ತಾರೆ, ಇನ್ನು ಅಂಥದ್ರಲ್ಲಿ ಚಿಕ್ಕ ಮಕ್ಳಿಗೆ ಭಯ ಆಗೋದಿಲ್ವ. ಆ ಕಡೆ ಈ ಕಡೆ ಇಟ್ಕೊಂಡಿರ್ತಾರಲ್ಲ, ಅವರು ಎರಡು ಕೈಯನ್ನು ಇಟ್ಕೊಂಡ್ಬಿಟ್ಟು ಎತ್ತುತ್ತಾರೆ. ಆ ಹುಡುಗಿ ಕಾಲು ಮೇಲೆ ಎತ್ತುತ್ತೆ, ಆದರೆ ಕಾಲು ಮೇಲೆ ಎತ್ತುತ್ತೆ, ಆವಾಗ ಅವರೇ ಆ ಹುಡುಗಿನ ಎತ್ಕೊಂಡು ಹೋಗ್ತಾರೆ. ಆದರೆ ಈ ಮಗು ಆ ಥರ ಅಲ್ಲ, ತುಂಬ ಧೈರ್ಯ ಇದೆ ಅಂತ ಅನ್ನಿಸ್ತು. ಫಸ್ಟು ಅದೇ ಹುಡುಗಿ ಕೈಲಿ ಕೆಂಡ ತುಳ್ಸೋದು. ಇದು ಈ ಹುಡುಗಿನ ಎತ್ಕೊಂಡಿಲ್ಲ, ಏನೂ ಇಲ್ಲ, ಆದ್ರೂ ಸ್ವಲ್ಪನೂ ಭಯ ಇರಲಿಲ್ಲ ಮುಖದಲ್ಲಿ, ತುಂಬ ಧೈರ್ಯವಾಗಿದ್ಲು ಅಂತ ಅನ್ನಿಸ್ತು. ಕೆಂಡ ತುಣಿದು ಆಚೆ ಬಂದಾಗ್ಲೂ ಕಾಲು ಸುಡ್ತು ಆ ಥರ ಏನೂ ಇರಲಿಲ್ಲ. ತುಂಬ ನಗಾಡಿಕೊಂಡು ತುಂಬ ಧೈರ್ಯವಾಗಿ ಇದ್ಲು. ಅವಳಿಗೆ ಕೆಂಡ ತುಣ್ದ ಅಭ್ಯಾಸ ಇತ್ತು ಅಂತ ಅನಿಸುತ್ತೆ ಮಗುಗೆ, ಹಾಗಾಗಿ ಅಷ್ಟೇನು ಭಯ ಪಟ್ಟಿಲ್ಲ. ಕೆಲವು ಮಕ್ಕಳಂತೂ ನಾನು ನೋಡಿದ್ದೀನಿ ತುಂಬಾ ಭಯ ಪಡ್ತವೆ, ಹತ್ರಕ್ಕೆ ಬಂದ ತಕ್ಷಣ ಅಳೋದಕ್ಕೆ ಶುರುವಾಗ್ತಾ ಇರ್ತವೆ. ಆವಾಗ ಎರಡು ಕೈಯನ್ನು ಹಿಡ್ಕೊಂಡು ಎತ್ಕೊಂಡು ಹೋಗ್ತಾರೆ. ಆ ರೀತಿ ಫೋರ್ಸ್ಫುಲ್ಲಿ ತುಣಿಲೇಬೇಕಂತೇನು ತುಳಿಸೋದಿಲ್ಲ. ಫಸ್ಟಲ್ಲೇ ಆ ಹುಡುಗಿ ಕೇಳಿರ್ತಾರೆ, ನೀನು ತುಣಿತೀಯ ಅಂತ. ಹುಡುಗಿ ಒಪ್ಕೊಂಡ್ರೆ ಮಾತ್ರ ತುಳ್ಸೋದಕ್ಕೆ ಕರ್ಕೊಂಡು ಬಂದಿರ್ತಾರೆ. ತುಳಿಯೋದಕ್ಕೆ ಆಗೋದೇ ಇಲ್ಲ ಅಂತಂದರೆ ಎರಡು ಕೈ ಹಿಡ್ಕೊಂಡು ಎತ್ಕೊಂಡು ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಬಿಡ್ತಾರೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರೀತಿ ಸಪೋರ್ಟ್ ತುಂಬಾ ಮುಖ್ಯವಾಗುತ್ತೆ. ನೀವು ಒಂದು ಲೈಕ್ ಮಾಡೋದ್ರಿಂದ ನಂಗೆ ತುಂಬಾ ಇನ್ಸ್ಪಿರೇಷನ್ ಸಿಗುತ್ತೆ ಮತ್ತು ನೆಕ್ಸ್ಟು vlog ಮಾಡಬೇಕು ಅಂತ ಅನಿಸುತ್ತೆ. ಆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.